ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಿಂದೂ ಮಹಾಗಣಪತಿ chitradurgaಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಕೂರಿಸುವಂತಹ ವಿಡಿಯೋ ನಿಮ್ಮ ಹತ್ರ ಹಂಚ್ಕೊಂಡಿದ್ದೆ. ಸೊ ಸೆಂಟ್ರಲ್ಲಿ ಕೆಲಸದ ಒತ್ತಡದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಶನಿವಾರದಂದು ಇಪ್ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಶನಿವಾರ ಬೆಳಿಗ್ಗೆ ವಿಸರ್ಜನೆ ಇರೋದ್ರಿಂದ ಶುಕ್ರವಾರ ಸಂಜೆನೇ ನಾನೊಂದು ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಅತ್ಯಂತ ಅದ್ಭುತವಾದಂತಹ ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಹಿಂದೂ ಮಹಾಗಣಪತಿ chitradurgaದಲ್ಲಿ ವಿಜೃಂಭಣೆಯಿಂದ ಸಜ್ಜಾಗುತ್ತಿದೆ ಶೋಭಾಯಾತ್ರೆಗೆ. ಸೊ ಹಾಗಾಗಿ ಮುಂದಿನ ದಿನ ಇರುವಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಹಿಂದೂ ಮಹಾಗಣಪತಿಯ ಮುಂದಗಡೆ ಬಲಗಡೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ವಿಡಿಯೋ ಮಾಡಿಕೊಡುವಂತಹ ವ್ಯವಸ್ಥೆ ಹೊಂದಿದೆ. ಸೊ ನಾಲ್ಕರಿಂದ ಐದು ಸುತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಕನಿಷ್ಠ ನಲವತ್ತರಿಂದ ಐವತ್ತು ಸೆಕೆಂಡು ವಿಡಿಯೋ ಆಗಿರುತ್ತೆ. ಆ ಒಂದು ವಿಡಿಯೋ ಮಾಡಿಕೊಡಲು ಒಬ್ಬರಿಗೆ ಅಥವಾ ಒಂದು ಕುಟುಂಬಕ್ಕೆ ಒಂದು ನೂರು ರೂಪಾಯಿಗಳನ್ನು ಚಾರ್ಜ್ ಮಾಡ್ತಾ ಇದ್ದಾರೆ. ಸುಮಾರು ಜನ ಆ ಒಂದು ವಿಡಿಯೋನ ತುಂಬ ಉತ್ಸಾಹಕತೆಯಿಂದ ತಮ್ಮ ತಮ್ಮ ಮೊಬೈಲ್ಗಳಲ್ಲಿಯೇ ವಿಡಿಯೋ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಆ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ಸಾಗಿ ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಸೊ ಅಲ್ಲಿ ವೀಕ್ಷಣೆ ಮಾಡ್ಬೋದು. ಹಾಗೂ ಈ ಒಂದು ಕೊನೆಯ ದಿನ ಆಗಿರೋದ್ರಿಂದ ಚಿತ್ರದುರ್ಗ ಜನಸಂಖ್ಯೆ ಸಾವಿರಾರು ಜನಸಂಖ್ಯೆಯ ಭಕ್ತಾದಿಗಳು ಬಂದು ಹಿಂದೂ ಮಹಾಗಣಪನ ಒಂದು ದರ್ಶನ ಪಡೆದುಕೊಂಡು ಪುನೀತರಾಗುತ್ತಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ chitradurgaಕ್ಕೆ ಬಾರದೇ ಇರುವಂತಹ ಪ್ರತಿಯೊಬ್ಬರಿಗೂ ವೀಕ್ಷಣೆ ಮಾಡುವವರೆಗೂ ಈ ಒಂದು ವಿಡಿಯೋ ಲಿಂಕನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ತುಂಬ ಜನ ವ್ಯೂ ಮಾಡ್ತಾಯಿದ್ರಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಯೂಸ್ ಮಾಡಿದರೆ ನಮಗೆ ತುಂಬ ಅನುಕೂಲವಾಗುತ್ತೆ ಹಾಗೂ ಮುಂದಿನ ವಿಡಿಯೋ ಮಾಡಲು ಸಹಕಾರಿಯಾಗುತ್ತದೆ. ಸೊ ಹಾಗಾಗಿ ಸ್ನೇಹಿತರೆ, ಈ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿಯ ವಿಡಿಯೋ ಒಮ್ಮೆ ನೋಡಿ. ಸೊ ಮುಂಬರುವಂತಹ ವಿಡಿಯೋಗಳಲ್ಲಿ ನಿಮ್ಮ ಹತ್ರ ಹಂಚ್ಕೊಂಡಿರ್ತೇನೆ. ಹಾಗೂ ಇಲ್ಲಿ ನೆರೆದಂತಹ ಒಂದು ಜನಸಂಖ್ಯೆನ ಒಮ್ಮೆ ನೋಡ್ಕೊಳ್ಳೋಣ ಹಾಗೂ ವಿಘ್ನೇಶ್ವರನ ದರ್ಶನ ಪಡೆದುಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ಇಲ್ಲ ಇಲ್ಲ.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರು.
ಯಾವ uncle channel?
Shashi P C S YouTube channel.
Uncle ಯಾವಾಗ ಪೋಸ್ಟ್ ಮಾಡ್ತಾರೆ?
ಸ್ಮೆಲ್ ಕೊಡು, ಡಿಸ್ಟೆನ್ಸ್ ತಗೋ, ಡಿಸ್ಟೆನ್ಸ್ ತಗೋ, ಆರಾಮ್ ಆರಾಮ್. ಅವ್ನು.
ಭಕ್ತಾದಿಗಳು ದಯವಿಟ್ಟು ಮುಂದೆ ಸಾಗ್ತಾ ಹೋಗ್ಬೇಕು. ಅಲ್ಲಿ ದರ್ಶನ ಮಾಡೋದ್ ನಂತರ ನಿಂತ್ಕೊಂಬೇಡಿ, ಫೋಟೋಸ್ ತಗೊಂಡು ಮುಂದೆ ಸಾಗ್ತಾ ಹೋಗಿ.
ಇವರು.